ನೀವುಗಳು ಸಾಮಾನ್ಯ ಸಭೆ ಸಮಾರಂಭಗಳಿಗೆ ಹೋದಾಗ ನಮ್ಮ ಒಂದು ಕೂತು ಕೇಳುವಂತಹ ಸಮಯ 2 ಗಂಟೆ ಅಂತ ನಿಗದಿ, ಅದಕ್ಕಿಂತಲೂ ಹೆಚ್ಚಾಗೋಗ್ಬಿಟ್ಟಿದೆ ಸಮಯ. ಹಾಗಾಗಿ ನಾನು ಹೇಳಿದ್ದನ್ನು ಎಷ್ಟು ಮಟ್ಟಿಗೆ ನೀವು ತಗೊಳ್ತೀರೋ ಇಲ್ವೋ ಗೊತ್ತಿಲ್ಲ. ಆದರೂ ಸಹ ನನಗೆ ಮೊದಲಿಂದಲೂ ಸಹ ಸಂಘ, ಈ ಒಂದು ಮಂಜುನಾಥ ಸ್ವಾಮಿ ಸಂಘ ಅಂತ ಹೇಳಿದ್ರೆ ನನಗೆ ತುಂಬ ಅಭಿಮಾನ ಜಾಸ್ತಿ. ಹಾಗಾಗಿ ಅವರು ಯಾವತ್ತೇ ಕರೆದ್ರೂ ಕೂಡ ನಾನು ನನ್ನ ಬೇರೆ ಕಾರ್ಯಕ್ರಮಗಳನ್ನ ಮುಂದೂಡಿದ್ರು ಸಹ ಈ ಒಂದು ಕಾರ್ಯಕ್ರಮನ ನಾನು ಯಾವತ್ತೂ ಸಹ ತಪ್ಪಿಸ್ಕೊಂಡಿಲ್ಲ, ಮುಂದೂ ಕೂಡ ತಪ್ಪಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸುಮಾರು ವರ್ಷಗಳ ಹಿಂದೆ ರಾಮಕೃಷ್ಣ ಪರಮಹಂಸರು ಹಾಗೂ ಅವರ ಪತ್ನಿಯಾದಂತಹ ಶಾರದಾ ದೇವಿಯವರಿದ್ರು. ಅವರ ಹೆಸರು ಹೇಳಿದಾಗ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಾಯ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಶ್ರೀ ರಾಮಕೃಷ್ಣ ಪರಮಹಂಸರು ಅವರು ಮತ್ತು ಹಾಗೂ ಅವರ ಪತ್ನಿ ಇಬ್ಬರೂ ಸಹ ಸಮಾಜದ ಏಳಿಗೆಗೋಸ್ಕರ ತುಂಬ ದುಡಿದ್ರು. ಅವ್ರಿಗೆ ಸಮಾಜದಲ್ಲಿ ಮಹಿಳೆಯರ ಅಭಿವೃದ್ಧಿ ಆಗಬೇಕು, ಮಹಿಳೆಯರು ಶಿಕ್ಷಣವನ್ನು ಹೊಂದಬೇಕು ಅನ್ನೋದು ತುಂಬ ಮನದಾಸೆ ಇತ್ತು ಅವ್ರದ್ದು. ಅವರು ಹಾಕಿಕೊಟ್ಟು ಬಂದಂತಹ ದಾರಿಯಲ್ಲಿ ಇವಾಗ ನಾವು ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಹೇಮಾವತಿ ಅಮ್ಮನವರನ್ನ ನೋಡ್ತಾ ಇದ್ದೇವೆ. ಅವರು ಸಹ ಸಮಾಜದ ಏಳಿಗೆ ಆಗಬೇಕು ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಹೇಳ್ಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದ್ದಾರೆ. ಭಾರತದಲ್ಲಿ ಮಹಿಳೆಯರ ಸ್ಥಿತಿ ತುಂಬ ಹೀನಾಯವಾಗಿದೆ ಅಂತ ಹೇಳಿದ್ರೆ ಅದು ನಿಜವಾಗಿಯೂ ಸಹ ಸತ್ಯಕ್ಕೆ ತುಂಬ ದೂರವಾದಂತಹ ಮಾತು. ಮೊದಲು ಮಹಿಳೆಯರಿಗೆ ತುಂಬ ಗೌರವ ಇತ್ತು. ಅಂದರೆ ನಾವು ಇವಾಗ ಇರುವುದು 21ನೇ ಶತಮಾನದಲ್ಲಿ, ನಾವು 2 ಮತ್ತು 3ನೇ ಶತಮಾನವನ್ನು ನೋಡ್ತಾ ಹೋದರೆ ಆಗ ಅಶೋಕ ಇದ್ದಂತಹ ಸಂದರ್ಭದಲ್ಲಿ ಅಶೋಕನ ಮಗಳು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಹೊರದೇಶಗಳಿಗೆ ಹೋಗಿ ಬಂದಂತಹ ಅನೇಕ ಉದಾಹರಣೆಗಳಿವೆ. ಹಾಗೆ ಇನ್ನ ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ ಹಿಂದೆ ಋಷಿಗಳ ಜೊತೆ ಋಷಿಣಿಯರು ಸಹ ಹೋಮ ಯಜ್ಞಗಳಲ್ಲಿ ಭಾಗವಹಿಸ್ತಾ ಇದ್ರು. ಆದರೆ ನಾವು ಯಾವಾಗ ಹೆಣ್ಣು ಮಕ್ಕಳು ಹೀನ ಸ್ಥಿತಿಗೆ ಹೋದ್ವಪ್ಪ ಅಂತ ಹೇಳಿದ್ರೆ, ಯಾವಾಗ ನಮ್ಮ ಭಾರತದ ಮೇಲೆ ದಾಳಿಕೋರರಿರ್ಬೋದು ಅಥವಾ ಬ್ರಿಟಿಷ್ ಇರ್ಬೋದು, ಅವರು ಯಾವಾಗ ಹೊರಗಿನ ಜನರು ನಮ್ಮ ಭಾರತ ದೇಶಕ್ಕೆ ಬಂದರು, ಆಗ ಅವರು ನಮ್ಮ ದೇಶದ ಹೆಣ್ಣು ಮಕ್ಕಳನ್ನ ನೋಡುವ ರೀತಿಯೇ ಬೇರೆ ಆಯಿತು. ಆಗಿನಿಂದ ನಮ್ಮ ಮೇಲಿನ ಹೆಣ್ಣು ಮಕ್ಕಳ ಮೇಲಿನ ದಬ್ಬಾಳಿಕೆ ಶುರು ಆಯಿತು. ಆದರೆ ಈಗ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಸಹ ನಾವು ಮುಂದೆ ಬರ್ತಾ ಇದ್ದೇವೆ.
ನೀವೆಲ್ಲರೂ ಸಹ ತಾಯಂದ್ರಿದ್ದೀರಾ, ನಿಮ್ಗೆಲ್ಲರಿಗೂ ಸಹ ನಿಮ್ಮ ಮಕ್ಕಳ ಚಿಂತೆ ಇರುತ್ತೆ. ನನ್ನ ಮಗ ಚೆನ್ನಾಗಿ ಓದಬೇಕು, ನನ್ನ ಮಗಳು ಚೆನ್ನಾಗಿ ಓದಬೇಕು ಅಂತ ಮಕ್ಕಳ ಚಿಂತೆ ಇರುತ್ತೆ. ಆದರೆ ನಮ್ಗಳಿಗೆಲ್ಲರಿಗೂ, ನನಗಿರ್ಬೋದು ನಿಮ್ಗಳಿಗಿರ್ಬೋದು, ನಮಗೆ ತಂದೆ ತಾಯಿಯರ ಸ್ಥಾನದಲ್ಲಿ ನಿಂತು ವೀರೇಂದ್ರ ಹೆಗಡೆಯವರು ಮತ್ತು ಹೇಮಾವತಿ ಅಮ್ಮನವರು ನಮ್ಮ ನಿಮ್ಮಗಳನ್ನ ಮಕ್ಕಳಾಗಿ ನೋಡ್ತಾ ಇದ್ದಾರೆ. ಹೌದು, ಇವರು ನಮ್ಮ ಮಕ್ಕಳು, ಇವರನ್ನ ಶೈಕ್ಷಣಿಕವಾಗಿ ಮೇಲೆತ್ತಬೇಕು, ಸಾಂಸ್ಕೃತಿಕವಾಗಿ ಮೇಲೆತ್ತಬೇಕು, ಹಾಗೆ ವಿದ್ಯೆಯಲ್ಲಿ ಮೇಲೆತ್ತಬೇಕು, ಆರ್ಥಿಕವಾಗಿ ಮೇಲೆತ್ತಬೇಕು ಅಂತೇಳ್ಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊಳ್ತಾ ಅವರು ನಿಮಗೆ ಜ್ಞಾನವನ್ನು ತುಂಬುವುದಾಗಿರ್ಬೋದು, ಹಾಗೆ ಆರ್ಥಿಕವಾಗಿ ನಿಮ್ಮನ್ನು ಸಬಲರನ್ನಾಗಿ ಮಾಡೋದ್ರಲ್ಲಿರ್ಬೋದು, ಮುಂದೆ ಎತ್ತುತ್ತಾ ಇರೋದನ್ನು ನೋಡ್ತಾ ಇದ್ರೆ ನಿಜವಾಗಿಯೂ ಸಹ ಪೂಜ್ಯ ಭಾವನೆ ಇನ್ನಷ್ಟು ಹೆಚ್ಚಾಗುತ್ತೆ ವೀರೇಂದ್ರ ಹೆಗಡೆಯವರು ಮತ್ತು ಹೇಮಾವತಿ ಅಮ್ಮನವರ ಬಗ್ಗೆ ಆಗ್ತಾ ಇದ್ದೀವಿ. ಹಾಗೆ ಶೈಕ್ಷಣಿಕದ ಜೊತೆ ನಮ್ಮ ಸಂಸ್ಕೃತಿಯನ್ನು ಸಹ ನಾವು ಎತ್ತಿ ಹಿಡಿಯುವಂಥವ್ರು ನಾವು ಆಗಬೇಕು, ಹಾಗೂ ನಮ್ಮ ಮುಂದಿನ ಪೀಳಿಗೆಯನ್ನು ಸಹ ಅದೇ ರೀತಿ ತೆಗೆದುಕೊಂಡು ಹೋಗುವಂಥವ್ರು ನಾವು ಆಗಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಹಿಂದೆ ಎಲ್ಲ ಹೇಳ್ತಾ ಇದ್ರು, ಶ್ರೀಮಂತ ಕುಟುಂಬ ಇತ್ತು ಅಂದರೆ ಅವರು ಶ್ರೀಮಂತರಾಗೇ ಇರ್ತಾರೆ, ಹಾಗೆ ಬಡವ್ರ ಕುಟುಂಬ ಇತ್ತು ಅಂದರೆ ಅವರು ಬಡವರಾಗೇ ಇರ್ತಾರೆ ಅನ್ನೋ ನಂಬಿಕೆ ಇತ್ತು. ಆದರೆ ಈಗ ಎಷ್ಟೋ ಜನರನ್ನ ನೋಡಿದ್ರೆ, ಎಷ್ಟೋ ಜನ ಸಾಮಾನ್ಯ ಕುಟುಂಬದಿಂದ ಬಂದಂಥವರು MBBS ಮಾಡಿರ್ತಾರೆ, ಹಾಗೆ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು IAS ಅಧಿಕಾರಿ ಆಗಿರ್ತಾರೆ. ಅವ್ರಿಗೆ ಇಂಜಿನಿಯರಿಂಗ್ ಆದ ನಂತರ ಅವ್ರಿಗೆ MS ಮಾಡಿಸ್ತಾರೆ. MS ಅಂತಂದರೆ ಅವ್ರು ಫಾರಿನಲ್ಲಿ ಹೋಗೇ ಮಾಡಬೇಕು. MS ಆಗ ಮಾಡಿದ್ರು ಅಂತಂದರೆ ಅವ್ರಿಗೆ ಮಿನಿಮಮ್ ಸಂಬಳನೇ 1 ಕೋಟಿ ಇರುತ್ತೆ ವರ್ಷಕ್ಕೆ, ಅಂದರೆ ತಿಂಗಳಿಗೆ 10 ಲಕ್ಷ ಇರುತ್ತೆ. ಆದರೆ ಅದಕ್ಕೆ ನಿಮಗೆ ಹೆಚ್ಚಿನ ತಿಳುವಳಿಕೆ ಇರಬೇಕು, ಯಾವುದನ್ನ ನನ್ನ ಮಗ ತಗೊಂಡ್ರೆ ಒಳ್ಳೆಯದು, ಮತ್ತು ಆ ಮಗುವಿಗೆ ಯಾವುದರಲ್ಲಿ ಹೆಚ್ಚಿನ ಇಂಟ್ರೆಸ್ಟ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ರಂಗದಲ್ಲೂ ಸಹ ಅತ್ಯುನ್ನತವಾದಂತಹ ಒಂದು ಸ್ಥಾನ ಇದ್ದೇ ಇರುತ್ತೆ. ನಾವು ನಮ್ಮ ಮಕ್ಕಳಿಗೆ ವಿದ್ಯೆ, ವಿದ್ಯೆ ಜೊತೆಗೆ ಸಂಸ್ಕಾರ ಎರಡನ್ನೂ ಕೊಡ್ತಾ ಹೋದ್ವಿ ಅಂತ ಹೇಳಿದ್ರೆ ನಿಜವಾಗಿಯೂ ಸಹ ಆ ಉನ್ನತವಾದ ಸ್ಥಾನ ನಿಮ್ಮ ಮಕ್ಕಳಿಗೆ ತಲುಪಿಸುತ್ತೆ ಅಂತ ಹೇಳೋದು ನನ್ನ ಭಾವನೆ. ಮಕ್ಕಳಿಗೆ ವಿದ್ಯೆ ಎಷ್ಟು ಮುಖ್ಯನೋ ಸಂಸ್ಕಾರ ಕೂಡ ಅಷ್ಟೇ ಮುಖ್ಯ. ವಿದ್ಯೆ ಮತ್ತು ಸಂಸ್ಕಾರ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ನಾನು ಒಂದು ಮಹಿಳೆಯ ಬಗ್ಗೆ ಈ ಒಂದು ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಅಹಲ್ಯಾಬಾಯಿ. ಅವರು ಸಾಮಾನ್ಯ ಕುಟುಂಬದಿಂದ ಬಂದಿರ್ತಾರೆ. ಅವರ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಅದನ್ನು ಪುಟ್ಟ ಹುಡುಗಿ, ಆ ಪುಟ್ಟ ಹುಡುಗಿ ಒಂದು ಬ್ಯಾಗಲ್ಲಿ ಪೂಜೆ ಸಾಮಾನುಗಳನ್ನ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇರುತ್ತೆ. ಆ ದೇಶದ ರಾಜ ಆ ದೇವಸ್ಥಾನದ ಪಕ್ಕದಲ್ಲಿನೇ ಅರಮನೆ ಇರುತ್ತೆ, ನೋಡ್ತಾ ಇರ್ತಾರೆ. ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಹುಡುಗಿ ಆ ಬ್ಯಾಗನ್ನು ತೆಗೆದುಕೊಂಡು ಹೋಗೋದು, ಅಷ್ಟು ಚೆನ್ನಾಗೆಲ್ಲ ಪೂಜೆ ಮುಗಿಸ್ಕೊಂಡು ಅಷ್ಟು ಚೆನ್ನಾಗಿ ವಾಪಸ್ ಬರೋದನ್ನ ನೋಡ್ತಾ ಇದ್ದಾಗ ಅವ್ರಿಗೆ ಅನ್ಸುತ್ತೆ, ಯಾಕೆ ಈ ಮಗುನ ನಾನು ಸೊಸೆ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು. ಸೊ ಆಗ ಅವರು ಆ ಮಗು ಒಂದು ಸ್ವಲ್ಪ ದೊಡ್ಡೋಳಾದ್ಮೇಲೆ ಆ ಮನೆಗೆ ಸೊಸೆ ಮಾಡ್ಕೊಳ್ತಾರೆ. ಅವ್ರಿಗಿದ್ದಿದ್ದು ಒಬ್ಬನೇ ಮಗ ಇರ್ತಾರೆ. ಆ ಮಗ ಅಷ್ಟು ಒಳ್ಳೆಯವನಾಗಿರಲ್ಲ. ಆವಾಗ ರಾಜನ್ಗೆ ಅನ್ಸುತ್ತೆ, ಈ ಮಗುವನ್ನು ನಾನು ಸೊಸೆಯನ್ನಾಗಿ ಮಾಡ್ಕೊಂಡ್ರೆ ನಿಜವಾಗಿಯೂ ಸಹ ನನ್ನ ಮನೆ ಹಾಗೂ ನನ್ನ ರಾಜ್ಯ ಎರಡನ್ನೂ ಸಹ ಇವಳು ತುಂಬ ಚೆನ್ನಾಗಿ ನೋಡ್ಕೋತಾಳೆ ಅಂತ ಹೇಳ್ಬಿಟ್ಟು ಅಹಲ್ಯಾಬಾಯಿ ಅವ್ರನ್ನ ಸೊಸೆಯನ್ನಾಗಿ ಮಾಡ್ಕೋತಾರೆ. ಇನ್ನು ಪುಟ್ಟ ಹುಡುಗಿ ಆಗಿರೋದ್ರಿಂದ ಅವರಿಗೆ ಎಲ್ಲ ಶಸ್ತ್ರ ವಿದ್ಯಾಭ್ಯಾಸಗಳನ್ನು ಸಹ ಕಲಿಸ್ತಾರೆ. ಅಹಲ್ಯಾಬಾಯಿ ತುಂಬ ಕಷ್ಟಪಟ್ಟು ಅವ್ರ ಮನೆಯವ್ರನ್ನ ಒಂದು ಒಳ್ಳೆ ದಾರಿಗೆ ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಕೆಲವೊಂದು ಒಂದು ಯುದ್ಧದಲ್ಲಿ ಅವರು ಮರಣ ಕೂಡ ಹೊಂದೋಗ್ತಾರೆ. ಅವ್ರಿಗಿದ್ದಂಥ ಒಬ್ಬ ಮಗ ಅವನು ಕೂಡ ಅಷ್ಟು ಒಳ್ಳೆಯವನಾಗಿರಲ್ಲ. ಆಗ ಸತಿ ಸಹಗಮನ ಪದ್ಧತಿ ಇರುತ್ತೆ. ಅಹಲ್ಯಾಬಾಯಿಯವರು ಅವರು ಸಹ ಗಂಡನ ಜೊತೆ ಚಿತೆಗೆ ಏರೋದಕ್ಕೆ ಹೋಗ್ತಾರೆ. ಆಗ ಮಾವ ತಡೆದು ಮಾವ ಕೇಳ್ಕೊಳ್ತಾರೆ ಅವ್ರ ಹತ್ರ, ಹಿಂದೆ ಒಂದ್ಸತಿ ಏನಾದರೂ ಏನೋ ಒಂದು ನಾನು ನಿಮ್ಗೊಂದು ಉಡುಗೊರೆ ಕೊಡಬೇಕು ಮಾವ ಅಂತ ಹೋದಾಗ, ಈಗ ಬೇಡ ನಾನು ಕೇಳ್ಕೊಳ್ತೀನಿ ಅಂತ ಹೇಳಿರ್ತಾರೆ. ಸತಿ ಸಹಗಮನ ಪದ್ಧತಿಯಾಗಿ ಅದಕ್ಕೆ ನಾನು ಕೂಡ ಸತಿ ಜೊತೆ ಹೋಗ್ತೀನಿ, ಪತಿಯ ಜೊತೆ ಹೋಗ್ತೀನಿ ಅಂತ ಹೋದಾಗ ಮಾವ ಹೇಳ್ತಾರೆ, ನೀನು ಹಿಂದೆ ಕೊಟ್ಟಾಗ ನೀನು ಕೇಳಿದಾಗ ನಾನು ಉಡುಗೊರೆನ ನನಗೆ ಬೇಕಾದಾಗ ತಗೊಳ್ತೀನಿ ಅಂತ ಹೇಳಿದ್ದೆ, ಇವಾಗ ತಗೊಳ್ತಾ ಇದ್ದೀನಿ, ದಯಮಾಡಿ ನೀನು ನಿನ್ನ ಗಂಡನ ಜೊತೆ ಸಹಗಮನ ಮಾಡಬೇಡ, ನೀನು ಇದ್ದು ಈ ಒಂದು ದೇಶವನ್ನು ನೀನು ಕಾಯಬೇಕು ಅಂತ ಹೇಳ್ತಾರೆ. ಆ ಮಾವ ಕೇಳ್ಕೊಂಡಂತಹ ಮಾತಿಗೆ ಬೆಲೆ ಕೊಟ್ಟು ಅವರು ಎಷ್ಟು ಸ್ಟ್ರಾಂಗ್ ಆಗಿ ನಿಲ್ತಾರೆ ಅಂತ ಹೇಳಿದ್ರೆ, ಅವ್ರದ್ದೊಂದು ಪುಟ್ಟ ದೇಶ ಆಗಿರುತ್ತೆ, ಅದನ್ನು ಅವರು ವಿಸ್ತರಣೆ ಮಾಡೋದಕ್ಕೆ ಹೋಗೋದಕ್ಕಿಂತ ಹೆಚ್ಚಾಗಿ ಭದ್ರತೆಯನ್ನು ಕಾಪಾಡೋದಕ್ಕೆ ಇಷ್ಟಪಡ್ತಾರೆ. ನಾವು ಅಷ್ಟೇ, ಫಸ್ಟು ನಾವು ಹೆಣ್ಮಕ್ಳು ನಾವು ತುಂಬ ದೊಡ್ಡದಾಗಿ ಹೋಗಬೇಕು ಅಂತ ಮಾಡೋದಕ್ಕಿಂತ ಮೊದಲು ನಮ್ಮ ಮನೆಯನ್ನು ನಾವು ಭದ್ರ ಮಾಡ್ಕೋಬೇಕು. ಅವರು ಎಷ್ಟು ಮಟ್ಟಿಗೆ ಭದ್ರತೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ, ಪಕ್ಕದಲ್ಲಿದ್ದಂತಹ ಎಷ್ಟೋ ರಾಜ್ಯದಲ್ಲಿ ರಾಜರುಗಳು ಆಳ್ತಾ ಇರ್ತಾರೆ, ಯಾರೂ ಸಹ ಆ ರಾಜ್ಯಕ್ಕೆ ಮುತ್ತಿಗೆ ಹಾಕೋದಕ್ಕೆ ಹೆದರ್ತಾ ಇರ್ತಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರು ತಮ್ಮ ರಾಜ್ಯದಲ್ಲಿ ಕೇವಲ ಸೈನಿಕರಿಗಷ್ಟೇ ಶಿಕ್ಷಕ ಅವ್ರಿಗೆ ತರಬೇತಿಯನ್ನ ಕೊಟ್ಟಿರೋಲ್ಲ, ಮಕ್ಕಳಿಗೆ, ಹೆಂಗಸರಿಗೆ, ಪ್ರತಿಯೊಬ್ಬರಿಗೂ ತರಬೇತಿ ಕೊಟ್ಟಿರ್ತಾರೆ. ಅವರ ರಾಜ್ಯದ ಮೇಲೆ ಮುತ್ತಿಗೆ ಹಾಕಬೇಕು ಅಂದ್ರೆ ಇಡೀ ರಾಜ್ಯದ ಜನತೆನೇ ನಿಂತ್ಕೊಳ್ಳುತ್ತೆ. ಹಾಗಾಗಿ ಎಷ್ಟೋ ಸತಿ ದರೋಡೆಕೋರರು ಮುತ್ತಿಗೆ ಹಾಕಲು ಬಂದರೂ ಕೂಡ ಎಲ್ಲರೂ ಸಹ ಎದುರ್ಕೊಂಡು ವಾಪಸ್ ಹೋಗುವಷ್ಟು ಗಟ್ಟಿತನವಾಗಿ ನಿಂತಿರುತ್ತೆ ಆ ರಾಜ್ಯ ಒಬ್ಬ ಮಹಿಳೆ ಅಹಲ್ಯಾಬಾಯಿಯಿಂದ. ಆ ಅಹಲ್ಯಾಬಾಯಿ ಹೇಗಪ್ಪ ಇರ್ತಾರೆ ಅಂತ ಹೇಳಿದ್ರೆ, ನೀವು ಎಷ್ಟೋ ಜನ ಯಾತ್ರೆ ಹೋಗ್ತೀರಾ ಕಾಶಿಗೆ, ಕಾಶಿ ವಿಶ್ವನಾಥನಲ್ಲಿ ಅವರು ಮತ್ತೆ ಎಷ್ಟೋ ಜನ ದಾಳಿಕೋರರಿಂದ ಅದು ಶಿಥಿಲಗೊಂಡಾಗ ಅದನ್ನ ಮತ್ತೆ ಉದ್ಧಾರ ಮಾಡಿದ್ದಾರೆ ಅಹಲ್ಯಾಬಾಯಿಯವರು. ಹಾಗೆ ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಸ್ಥಾನಕ್ಕೆ ಹೋದರೆ ಅಲ್ಲೂ ಕೂಡ ದಾಳಿಕೋರರು ಬಂದು ಅದನ್ನ ನಾಶ ಮಾಡಿರ್ತಾರೆ, ಅದನ್ನ ಮತ್ತೆ ದೇವಸ್ಥಾನವನ್ನು ಕಟ್ಟಿರೋದು ಈ ಅಹಲ್ಯಾಬಾಯಿಯವರೇನೆ. ಹಾಗೆ ಸೋಮನಾಥನಲ್ಲೂ ಕೂಡ ಅಷ್ಟೇ, ಸೋಮನಾಥ ದೇವಸ್ಥಾನವನ್ನು ಕೂಡ ಅವರು ಪುನರ್ಜೀವನ ಕೊಟ್ಟಿರೋದು ಅಹಲ್ಯಾಬಾಯಿಯವರು. ಅವರು ಉತ್ತರ ಪ್ರದೇಶದಿಂದ ಮೇಲ್ಭಾಗದಲ್ಲಿ ಅನೇಕ ರಸ್ತೆಗಳನ್ನ ನಿರ್ಮಾಣ ಮಾಡ್ತಾರೆ. ಅವರಿದ್ದಂತಹ ರಾಜ್ಯದಲ್ಲಿ ಕೇವಲ ಮನುಷ್ಯರಷ್ಟೇ ಸಂತೃಪ್ತಿಯಾಗಿರ್ತಾರೆ ಇದ್ರು ಅಂತ ಅಲ್ಲ, ಅವ್ರ ಜೊತೆಗೆ ಮನುಷ್ಯರ ಜೊತೆಗೆ ಪ್ರಾಣಿ ಪಕ್ಷಿಗಳು ಸಹ ಯಾವತ್ತೂ ಹಸುವಿಂದ ಅವರು ಪ್ರಾಣ ಬಿಟ್ಟಿದ್ದಿಲ್ಲಂತೆ. ಅಷ್ಟು ಗಟ್ಟಿಗಿತ್ತಿ ಅಹಲ್ಯಾಬಾಯಿ ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಒಂದು ರಾಜಮನೆತನವನ್ನು ಸೇರಿ ಆ ರಾಜ್ಯವನ್ನು ಉಳಿಸೋದ್ರ ಜೊತೆಗೆ ಇಡೀ ರಾಜ್ಯವನ್ನೇ ಹಾಗೂ ಉತ್ತರ ಭಾರತವನ್ನೇ ಸಹ ಒಂದು ತುಂಬಿದ ರಾಜ್ಯವನ್ನಾಗಿ ಮಾಡಿದಂತಹ ಕೀರ್ತಿ ಆ ಮಹಿಳೆಗೆ ಸೇರುತ್ತೆ ಅಂದಮೇಲೆ ನಮ್ಮಲ್ಲೂ ಕೂಡ ಅದೇ ಶಕ್ತಿ ಇದ್ದೇ ಇರುತ್ತೆ. ಆದರೆ ನಮ್ಮಲ್ಲಿರೋ ಶಕ್ತಿಯನ್ನ ನಾವು ಅರ್ಥಕೋಬೇಕು, ನಮ್ಮಲ್ಲಿರೋ ಶಕ್ತಿಯನ್ನ ಹೊರ ತರಬೇಕು. ಹಾಗೂ ಪ್ರತಿದಿನನೂ ಇವತ್ತು ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಸಂಜೆ ಆಯಿತು, ಇಷ್ಟು ಸೀರಿಯಲ್ನ ನೋಡಿದ್ವಿ, ಮುಗೀತು ಅವತ್ತಿನ ದಿನ. ಮತ್ತೆ ಮಾರನೇ ದಿನ ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಸಂಜೆ ಆಯಿತು, ಅದೇ ಸೀರಿಯಲ್ಗಳನ್ನ ನೋಡಿದ್ವಿ ಅನ್ನೋದ್ರ ಬದಲು ಒಂದೊಂದು ದಿನಕ್ಕೂ ನಮ್ಮ ಏಳಿಗೆಯನ್ನು ನಾವು ಕಂಡ್ಕೋಬೇಕು. ನಮ್ಮ ಏಳಿಗೆಯನ್ನು ನಾವು ಕಂಡುಕೊಂಡಾಗ ಮಾತ್ರ ನಮ್ಮ ಮನೆ ಇರ್ಬೋದು, ನಮ್ಮ ಊರಿರ್ಬೋದು, ನಮ್ಮ ತನ ಇರ್ಬೋದು, ಅದನ್ನು ಗುರುತಿಸೋದಕ್ಕೆ ಸಾಧ್ಯ, ಏಳಿಗೆ ಆಗೋದಕ್ಕೆ ಸಾಧ್ಯ ಅಂತ ನಾನಾದರೂ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ನಮ್ಮಲ್ಲಿರೋ ಎಲ್ಲ ಮಹಿಳೆಯರು ಕೂಡ ಖಂಡಿತವಾಗಿಯೂ ಭಾಷಣವನ್ನು 100ಕ್ಕೆ 100 ಕೇಳ್ತಾರೆ ಅನ್ನೋದಕ್ಕೆ ನನಗೆ ನಂಬಿಕೆ ಇದೆ. ಯಾಕಪ್ಪ ಅಂತಂದರೆ, ಕಳೆದ ಸಲ ಬಂದಾಗ ಶಿರಾದಿಂದ ಒಬ್ಬರು ಡಾಕ್ಟ್ರು ಬಂದಿದ್ರು, ಲೇಡಿ ಡಾಕ್ಟ್ರು. ಅವರು ಭಾಷಣದಲ್ಲಿ ಫಸ್ಟ್ನೇದಾಗಿ ಹೇಳಿದ್ರು, ಇಲ್ಲಿ ಇಷ್ಟೋ ಜನ ಮಹಿಳೆಯರು ತುಂಬ ಜನ ಇದ್ರಿ, ಆಗ ಒಂದಿಬ್ರು ಪ್ರೆಸ್ ರಿಪೋರ್ಟರ್ಸ್ ಮಾತ್ರ ಇದ್ರು. ಇಷ್ಟೋ ಜನ ಮಹಿಳೆಯರು ನೋಡ್ರಿ, ಯಾರು ಕೂಡ ಹೊರ್ಕೊಂಡು ಕೂತಿಲ್ಲ, ಎಲ್ಲ ಮುಂದೆ ಕೂತಿದ್ದೀರಾ. ಯಾಕೆ ಬೇಗ ಬೆನ್ನೋವು ಬರುತ್ತೆ ಅಂದರೆ ನೀವೆಲ್ಲ ಹಿಂಗೆ ಸೊಪ್ಪು ಸೋಸ್ಬೇಕಾರೆಲ್ಲ ಹಿಂಗೆ ಮುಂದೆ ಕೂತಿರ್ತೀರಾ. ಅದೇ ಇಬ್ರು ಪತ್ರಕರ್ತರಿದ್ದಾರೆ, ಇಬ್ಬರೇ ಗಂಡಸರಿದ್ರು ಅವ್ರು ಎಷ್ಟು ಆರಾಮಾಗಿ ಹೊರಕೊಂಡು ಕೂತಿದ್ದಾರೆ ನೋಡಿ ಅಂತ ಹೇಳಿದ್ರು. ಆದರೆ ಇವತ್ತು ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಎಲ್ಲರೂ ಸಹ ಹೊರಕೊಂಡು ಕೂತಿದ್ದೀರಾ. ಹಾಗಾಗಿ ನಿಜವಾಗಿಯೂ ಸಹ ನೀವು ಭಾಷಣವನ್ನು ಕೇಳ್ತೀರಾ, ಕೇಳಿದ್ರಲ್ಲಿ ಯಾವುದು ಒಳ್ಳೆಯದಿರುತ್ತೆ ಅದನ್ನು ನೀವು ಅನುಸರಿಸ್ಕೊಂಡು ಹೋಗ್ತೀರಾ ಅಂತ ನಾನಾದರೂ ಭಾವಿಸಿದ್ದೇನೆ. ಹಾಗೆ ಆರೋಗ್ಯ ಅಂತ ಬಂದಾಗ ಇನ್ನೊಂದು ಪುಟ್ಟ ವಿಷಯವನ್ನು ಹೇಳಿ ನಾನು ನನ್ನ ಭಾಷಣವನ್ನು ಮುಗಿಸ್ತೇನೆ. ನಮಗೆ ನಾವು ಉಸಿರಾಟ ನಮಗೆ ಎಷ್ಟು ಮುಖ್ಯನೋ ಹಾಗೆ ನಮ್ಮ ಶರೀರಕ್ಕೆ ವ್ಯಾಯಾಮ ಕೂಡ ಅಷ್ಟೇ ಮುಖ್ಯ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮಲ್ಲಿ ಇರೋರಲ್ಲಿ ಎಷ್ಟೋ ಜನ 40 ಗಡಿಯನ್ನು ದಾಟಿದ್ದೇವೆ ಆಗಲೇ. ಬರ್ತಾ ಬರ್ತಾ ಏನಾಗುತ್ತೆ, ನಮ್ಮ ದೇಹದ ಅಂಗಾಂಗಗಳು ಒಂದೊಂದೇ ಕೆಲಸವನ್ನ ಕಡಿಮೆ ಮಾಡೋದಕ್ಕೆ ಶುರು ಮಾಡ್ತವೆ. ನಾವು ಯಾರೋ ಒಬ್ಬೊಬ್ರು ಹೇಗೆ ಗೊತ್ತಿರ್ಬೋದು, ನಮ್ಮದು ಬಲಗೈ ಎತ್ತಕ್ಕಾಗಲ್ಲ, ಎಡಗೈ ಎತ್ತಕ್ಕಾಗಲ್ಲ, ನೋವಿದೆ, ಇದೆಲ್ಲ ಎಷ್ಟೋ ಜನ ಅನುಭವಿಸ್ತಾನೆ ಇರ್ತೀರಾ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ನಮ್ಮ ಶರೀರದಲ್ಲಿ ಎಲ್ಲ ಭಾಗಗಳಿಗೂ ಸಹ ಒಂದು ಉತ್ತಮವಾದ ವ್ಯಾಯಾಮ ಬೇಕೇ ಬೇಕು. ನಮ್ಮ ತಲೆ ಎಷ್ಟು ಭಾರ ಇರುತ್ತೆ, ಅದನ್ನ ಹಿಡಿದಿಟ್ಟಿರುವಂತಹ ಈ ಕುತ್ತಿಗೆಗೆ ಸಣ್ಣ ಇರುತ್ತೆ, ತಲೆ ಭಾಗ ದಪ್ಪ ಇರುತ್ತೆ, ಆ ಕುತ್ತಿಗೆಗೆ ವ್ಯಾಯಾಮ ಬೇಕು. ತುಂಬಾ ಸರಳವಾಗಿರುತ್ತೆ. ಸಾಮಾನ್ಯವಾಗಿ ನಿಮಗೆ ಧರ್ಮಸ್ಥಳದ ಸಂಘದ ಕಡೆಯಿಂದ ನಿಮ್ಗೆ ಎಷ್ಟೋ ಸತಿ ಆ ಥರ ವ್ಯಾಯಾಮ ಶಿಬಿರಗಳು ನಡೆದಿರ್ತವೆ ಅಂದ್ಕೊಂಡಿದ್ದೀನಿ. ಎಷ್ಟೋ ವರ್ಷ ಆದಮೇಲೆ ಓ ಈಗ ಆಯ್ತಪ್ಪ ಅಂತ ಅಂದ್ಕೊಳ್ಳೋದ್ರ ಬದಲು ದಯಮಾಡಿ ನೀವು ಅದರಲ್ಲಿ ಭಾಗವಹಿಸಿ ನಿಮಗೆ ಬೇಕಾಗುವಂತಹ ವ್ಯಾಯಾಮಗಳನ್ನು 24 ಗಂಟೆನಲ್ಲಿ ನೀವು ಸಾಮಾನ್ಯ 8ರಿಂದ 9 ಗಂಟೆ ನಿಮ್ಮ ಮನೆಗೋಸ್ಕರನೇ ನೀವು ಮುಡುಪಾಗಿಡ್ತೀರ. ಸೀರಿಯಲ್ಗೋಸ್ಕರ ಒಂದು 2-3 ಗಂಟೆ ಅಂತೂ ಮುಡುಪಾಗಿಡ್ತೀರ. ನಿಮ್ಮ ಶರೀರಕ್ಕೋಸ್ಕರ ಅರ್ಧ ಗಂಟೆಯನ್ನು ಮುಡುಪಾಗಿಟ್ರಿ ಅಂತಂದರೆ ನೀವು ಉತ್ತಮ ಆರೋಗ್ಯವಂತರಾಗಿರ್ಬೋದು ಅಂತ ನಾನಾದರೂ ಭಾವಿಸಿದ್ದೇನೆ. ಹಾಗೆ ಇನ್ನೊಂದು ವಿಷಯ, ನಾವು ಎಲ್ಲರೂ 45 ವರ್ಷ ಆದ ನಂತರ ಎಷ್ಟೋ ಜನ ಮುಟ್ಟಿನ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ, ಎಷ್ಟೋ ಜನಕ್ಕಾಗಲೇ ಮುಟ್ಟು ನಿಲ್ತಾ ಬಂದಿರುತ್ತೆ. ಅವಾಗ ಏನಂದ್ಕೊಂಡ್ಬಿಡ್ತೀವಿ ಎಲ್ಲರೂ, ಓಕೆ ಇದು ನಾರ್ಮಲ್ ಆಗಿ ನಿಲ್ತಾ ಹೋಗ್ತಿದೆ ಅಂತೇಳಿ ಎಷ್ಟೋ ಜನ ಸುಮ್ಮನೆ ಆಗ್ಬಿಡ್ತೀರಾ. ಆದರೆ ಮೊದಲಿದ್ದಂಥ ಶಕ್ತಿ ನಿಮ್ಮಲ್ಲಿ ಇರಲ್ಲ, ತುಂಬ ವೀಕ್ ಆಗ್ತೀರಾ, ಬೇಗ ವಯಸ್ಸಾದಂತ ಆಗ್ತಾ ಹೋಗ್ತೀರಾ. ದಯಮಾಡಿ ಆ ರೀತಿ ಯಾರಿಗಾದ್ರೂ ಸಮಸ್ಯೆ ಮುಟ್ಟು ನಿಲ್ತಾ ಬಂತು ಅಂದಾಗ ನೀವು ಡಾಕ್ಟ್ರನ್ನ ಒಮ್ಮೆ ಭೇಟಿ ಮಾಡಲೇಬೇಕು. ಯಾಕಂದರೆ ನಮಗೆ ಮುಟ್ಟಾಗ್ತಿರ್ಬೇಕಾದ್ರೆ ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇರೋದಕ್ಕೂ ಅದಾದ ನಂತರದಕ್ಕೂ ವ್ಯತ್ಯಾಸ ಇರುತ್ತೆ. ಕೆಲವೊಂದು ಹಾರ್ಮೋನ್ಗಳು ಅವ್ರ ಕೆಲಸನೇ ನಿಲ್ಲಿಸ್ಬಿಡ್ತವೆ. ನಾವು ಎಷ್ಟು ಸ್ಟ್ರಾಂಗ್ ಇರ್ತೀವಿ ಅಂತ ಹೇಳಿದ್ರೆ, ಮೊನ್ನೆ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಅವ್ರು ಹೇಳ್ತಾ ಇದ್ರು, ಡೆಲಿವರಿ ಅನ್ನೋದು ಅಷ್ಟು ಈಸಿ ಅಲ್ಲ, 200 ಮೂಳೆಗಳನ್ನ ಮುರಿದಾಗ ಎಷ್ಟು ನೋವಾಗುತ್ತೋ ಆ ನೋವನ್ನ ತಡ್ಕೊಳ್ಳೋಂಥ ಶಕ್ತಿ ಹೆಣ್ಮಕ್ಳಿಗಿದೆ ಅಂತಂದ್ರೆ ಆ ಹಾರ್ಮೋನ್ ಉತ್ಪತ್ತಿ ಆಗ್ತಿರೋದ್ರಿಂದ ಮಾತ್ರ ಇರುತ್ತೆ. ಆದರೆ ಯಾವಾಗ ಮುಟ್ಟು ನಿಲ್ಲುತ್ತೋ, ಆ ಹಾರ್ಮೋನ್ ಯಾವಾಗ ಸ್ಟಾಪ್ ಆಗುತ್ತೋ ಆಗ ಬೇಗ ಮುಪ್ಪು ಬರ್ತಾ ಹೋಗುತ್ತೆ. ಹಾಗಾಗಿ ಕೆಲವೊಂದು ಟ್ಯಾಬ್ಲೆಟ್ಸ್ ಇರುತ್ತೆ. ಮತ್ತೆ ನಮ್ಮ ಶರೀರ ಆ ಒಂದು ಝೋನಿಂದ ಈ ಝೋನ್ಗೆ ಟರ್ನ್ ಆಗಬೇಕು ಅಂತಂದಾಗ ಕೆಲವೊಂದು ಟ್ಯಾಬ್ಲೆಟ್ಸ್ ಇರುತ್ತೆ. ಆ ಮಾತ್ರೆಗಳನ್ನ ಕೆಲವೊಂದು ದಿನ ಬೇಕು, ಒಂದು ವರ್ಷ ಟೈಮ್ ಬೇಕಾಗುತ್ತೆ. ಆ ಟೈಮಲ್ಲಿ ಸರಿಯಾದ ಸಮಯದಲ್ಲಿ ನೀವುಗಳು ಡಾಕ್ಟರ್ನ ಭೇಟಿ ಮಾಡಿ ಆ ಮಾತ್ರೆಗಳನ್ನ ತಗೊಂಡದ್ದೇ ಆದಲ್ಲಿ ನಿಮ್ಮ ಆರೋಗ್ಯದಲ್ಲಾಗುವ ಏರುಪೇರು ಅಷ್ಟೊಂದಿರಲ್ಲ, ತುಂಬ ಮಟ್ಟಿಗೆ ಕಡಿಮೆ ಆಗುತ್ತೆ. ದಯಮಾಡಿ ಇಂತಹ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ವೈದ್ಯರ ಮಾತುಗಳನ್ನ ನೀವು ಪೂರ್ತಿಯಾಗಿ ಕೇಳಿಸ್ಕೊಂಡ್ರಿ ಅಂತಂದ್ರೆ ನಿಮ್ಮ ಜೀವನಕ್ಕೆ ಒಳ್ಳೇದದು. ಯಾಕೆಂದ್ರೆ ಎಷ್ಟೋ ಜನ ಕೆಲವೊಂದು ವಿಚಾರಗಳನ್ನ ನೆಗ್ಲೆಕ್ಟ್ ಮಾಡೇ ಸುಮ್ಮನಾಗ್ಬಿಟ್ಟಿರ್ತೀರ. ಹಾಗಾಗಿ ದಯಮಾಡಿ ಅದ್ರ ಕಡೆ ಗಮನ ಕೊಡಿ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸ್ತನ ಕ್ಯಾನ್ಸರ್ ಬಗ್ಗೆ ಮೇಡಮ್ ಹೇಳ್ತಾ ಹೋದ್ರು. ಈಗ ನಮ್ಮ ಶರೀರದಲ್ಲಿ ಎಷ್ಟೋ ನೋವುಗಳು ಬರ್ತವೆ, ನೋವುಗಳು ಬಂದಾಗ ಬೇಜಾರು ಮಾಡ್ಕೋತೀವಿ. ಆದ್ರೆ ಖಂಡಿತವಾಗಿಯೂ ಹೇಳ್ತೀನಿ, ನೋವು ಬಂದಾಗ ಬೇಜಾರು ಮಾಡ್ಕೋಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ಆ ನೋವಾದಾಗ ಗೊತ್ತಾಗುತ್ತೆ ನಮಗೆ, ಓ ಆ ಭಾಗದಲ್ಲಿ ಏನೋ ತೊಂದರೆ ಆಗ್ತಿದೆ ಅಂತ. ಅದಕ್ಕೆ ನಮಗೆ ಸರಿಯಾದ ಸಹಾಯ ಕೂಡ ಸಿಗುತ್ತೆ. ವೈದ್ಯಕೀಯ ಇವಾಗ ಎಷ್ಟು ಮುಂದುವರೆದಿದೆ ಅಂತಂದ್ರೆ ನಮಗೆ ನೋವಿಲ್ಲದೆ ಹೃದಯವನ್ನೇ ಚೇಂಜ್ ಮಾಡ್ತಾರೆ ಅಂತಂದಾಗ ನೋವಾದಂಥ ಕಾಯಿಲೆಗಳು ನಿಜವಾಗಿಯೂ ತುಂಬಾ ಒಳ್ಳೆಯವು, ಅದಕ್ಕೆ ಬೇಗ ಪರಿಹಾರ ಸಿಗುತ್ತೆ. ಆದ್ರೆ ಕ್ಯಾನ್ಸರ್ ಇದೆಯಲ್ಲ, ಇದು ತುಂಬಾ ಕೆಟ್ಟದ್ದು, ಇದು ನೋವೇ ಕೊಡಲ್ಲ ನಮಗೆ, ಆದ್ರೆ ಒಂದೇ ಸಲ ನಮ್ಮ ಪ್ರಾಣನೇ ತೆಗೆದು ಬಿಡುತ್ತೆ.
ಅದು ಎಂತಹ ಮಾರಣಾಂತಿಕ ರೋಗ ಅಂತ ಹೇಳಿದ್ರೆ, ನಿಮಗೆ ಕ್ಯಾನ್ಸರ್ಗೆ ಏನಾದ್ರು ಮೆಡಿಸನ್ ಬೇಕು ಅಂತ ಹೇಳಿದ್ರೆ ತಿಂಗಳಿಗೆ ಮಿನಿಮಮ್ 50,000 ರೂಪಾಯಿ ಬೇಕೇ ಬೇಕು ಮಾತ್ರೆಗೆ. ಹಾಗಿದ್ರೆ ಮಾತ್ರ ನೀವು ಕೆಲವೊಂದು ವರ್ಷಗಳು ಮತ್ತೆ ಬದುಕ್ಬೋದು. ಕ್ಯಾನ್ಸರ್ ಬಂದಾರು ಅದಾದ ನಂತರ ಏನಾದ್ರು ಅಪ್ಪಿತಪ್ಪಿ ಬಂತು ಅಂದರೆ ತಿಂಗಳಿಗೆ 50,000 ರೂಪಾಯಿ ಮೆಡಿಸನ್ ಇಡೋದಕ್ಕಿಂತನೂ ಆ ಒಂದು ವ್ಯಾಕ್ಸಿನೇಷನ್ ಹಾಕಿಸ್ಕೊಳ್ಳೋದು ಉತ್ತಮ ಅಂತ ನಾನಾದರೂ ಭಾವಿಸಿದ್ದೇನೆ. ದಯಮಾಡಿ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಈ ಒಂದು ಪೂಜ್ಯ ಸ್ಥಾನದಲ್ಲಿ ಕರೆದು ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂತಹ ಧರ್ಮಸ್ಥಳ ಸಂಘದವರಿಗೆ ಮತ್ತೊಮ್ಮೆ ನಮಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.